ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ತಾಲೂಕು ಆಡಳಿತ ಬಂಗಾರಪೇಟೆ ಹಾಗೂ ವಿವಿಧ ಸಮುದಾಯ ಮತ್ತು ಸಂಘ ಸಂಸ್ಥೆಗಳಿಂದ ಬಾಬಾ ಸಾಹೇಬ್ Dr. B.R. ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಆಚರಣೆ. ಭಾರತ ರತ್ನ ಬಾಬಾ ಸಾಹೇಬ್ Dr. B.R. ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಹಾಗೂ ಪ್ರತಿಮೆಗೆ ನೂತನವಾಗಿ ನಿರ್ಮಿಸಿರುವ ಮೇಲ್ಛಾವಣಿ ಉದ್ಘಾಟನೆ. ಪ್ರತಿಮೆಗೆ ನೂತನವಾಗಿ ನಿರ್ಮಿಸಿರುವ ಮೇಲ್ಛಾವಣಿ ಉದ್ಘಾಟಿಸಿದ ಶಾಸಕರಾದ ಎಸ್ಎನ್ ನಾರಾಯಣಸ್ವಾಮಿ. ಭಾರತ ರತ್ನ ಬಾಬಾ ಸಾಹೇಬ್ Dr. B.R. ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಬಂಗಾರಪೇಟೆ ಪಟ್ಟಣದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಬೆಳಕನ್ನು ನೀಡಿದ ಹರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಕಿರಣ ಬೀರಿದ ಗುರುವೇ ಅಂಬೇಡ್ಕರ. ಹರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಹರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ, ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳೆಲ್ಲ ಶಾಸನವಲ್ಲ. ಧರ್ಮವೆಂದರೆ ಶಾಸ್ತ್ರಗಳೆಲ್ಲ, ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ.
ಈ ಸಾರಿ ವಿಶೇಷ ಏನಪ್ಪಾ ಅಂದ್ರೆ, ಎಲ್ಲಾ ಜಾತಿಯ ಮುಖಂಡರನ್ನ ತಾವೆಲ್ಲ ಬಂದು ಅಂಬೇಡ್ಕರ್ ಸಂವಿಧಾನ ಕೇವಲ ಒಂದು ಜಾತಿ ಒಂದು ಕುಲಕ್ಕಲ್ಲ, ಸರ್ವ ಜನಾಂಗಕ್ಕೂ ಕೂಡ ಅಂಬೇಡ್ಕರ್ ಸಂವಿಧಾನವನ್ನ ಕೊಟ್ಟು ಮಾಡಿದ್ದಾರೆ. ನೀವೆಲ್ಲ ಬಂದು, ಎಲ್ಲ ಸಮುದಾಯಗಳು ಬಂದು ಅಂಬೇಡ್ಕರ್ ಜಯಂತಿಯನ್ನು ಮಾಡಿದಾಗ ಮಾತ್ರ ನಾವು ಅವ್ರ ಗೌರವ ಕೊಟ್ಟ ಅಂತ ಹೇಳಿ ನಾನು ಎಲ್ಲ ಸಮುದಾಯಗಳನ್ನು ಮನವಿ ಮಾಡಿದೆ. ಅದರ ಪ್ರತಿಫಲವಾಗಿ ಇವತ್ತು ನೋಡಿ, ಒಕ್ಕಲಿಗ ಸಮಾಜ ವಿಶೇಷ ಯೂನಿಫಾರ್ಮ್ ಜೊತೆಗೆ ಮೂರು ಲಕ್ಷ ರೂಪಾಯಿಗಳ ಸ್ವತಃ ಖರ್ಚು ಮಾಡಿ ಒಂದು ಟ್ಯಾಬ್ಲೋ ಮಾಡಿಕೊಂಡು ಭಾಗವಹಿಸಿದ್ದಾರೆ. ಕುರುಬ ಸಮಾಜ ಭಾಗವಹಿಸಿದ್ದಾರೆ, ಯಾದವ ಸಮಾಜ ಭಾಗವಹಿಸಿದ್ದಾರೆ, ನಮ್ಮಲ್ಲಿ ಒಳಪಂಗಡಗಳು ಬೋವಿ ಸಮಾಜ ಆಗ್ಬೋದು, ಅವೆಲ್ಲ ಕೂಡ ಭಾಗವಹಿಸಿದ್ದಾರೆ. ಅದರೊಟ್ಟಿಗೆ ಇವತ್ತು ನೋಡಿ ರೆಡ್ಡಿ ಸಮಾಜ ಭಾಗವಹಿಸಿದ್ದಾರೆ. ಆ ಅಂಬೇಡ್ಕರ್ ಗೌರವ ನಾವು. ಅದಕ್ಕಾಗಿ ಇವತ್ತೇನು ಅಂಬೇಡ್ಕರ್ ಅವರು ಎಲ್ಲ ಜಾತಿಯ ಸೊತ್ತು, ಕೆಂಪೇಗೌಡ ಅವರು ಕೆಂಪೇಗೌಡ ಅವರು ಹೇಗೆ ಕರ್ನಾಟಕದ ಎಲ್ಲ ಜಾತಿಯ ಸೊತ್ತು, ಅದೇ ರೀತಿ ಕೂಡ ಅಂಬೇಡ್ಕರ್ ಅವರು ಕೂಡ ಭಾರತ ದೇಶದ ಪ್ರತಿಯೊಬ್ಬರ ಆಸ್ತಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಆ ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರು ಯಾವ ಜಾತಿಯವ್ರಿಗೂ ಅನ್ಯಾಯ ಮಾಡಿಲ್ಲ. ಎಲ್ಲಾ ಜಾತಿಯಲ್ಲೂ ಒಳ್ಳೆಯವರು ಇರ್ತಾರೆ. ಆ ಕೆಳ ಜಾತಿಯವರನ್ನು ದುರ್ಬಳಕೆ ಮಾಡ್ಕೊಳ್ತಕ್ಕಂಥ ನಾವು ಯಾವೇ ಅಲ್ವಾ? ಹಾಗಾಗಿ ನಾನಿವತ್ತು ಭರವಸೆ ಕೊಡ್ತೇನೆ, ನಾವೆಲ್ಲ ಕೂಡ ಹೇಗೆ ಈ ಒಗ್ಗಟ್ಟಾಗಿ ಮಾಡ್ತಾ ಇದೀವೋ ಮುಂದೆ ಹಾಗೆ ಹೇಳೋಣ. ಅನಗತ್ಯವಾಗಿ ತಮಗೆ ಯಾರೇ ತೊಂದರೆ ಕೊಟ್ಟರು ಕೂಡ ನಾನು ತಮ್ಮೊಟ್ಟಿಗೆ ನಿಲ್ತೇನೆ ಅನ್ನೋ ಮಾತನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ನನ್ನ ಕನಸು ಬಹಳ ದೊಡ್ಡದಾಗಿದೆ. ಇವತ್ತು ನೋಡಿ, N N D G school demolish ಮಾಡಾಯ್ತು. ಜನ ಅನ್ಕೊಳ್ತಾರೆ, ಏ ಕೊಟ್ಟೆಸ್ತಾವ್ರೆ ನಡ್ಬಿಟ್ಟು ಕಟ್ಟವ್ರೆ ಇದು ಅಂತ. ಎನ್ ಡಿ ಜಿ ಸ್ಕೂಲ್ ನಿರ್ಮಾಣ ಮಾಡ್ಬೇಕು, ಬಿ ಆಫೀಸ್ ಮಾಡ್ಬೇಕು, ಟಿ ಪಿ ಎಸ್ ಮಾಡ್ಬೇಕು, ಮುನ್ಸಿಪಲ್ ರಾಮರಸ ಕಾಂಪ್ಲೆಕ್ಸ್ ಕಟ್ಟಬೇಕು. ಇವತ್ತು ಒಂದು ಮಾತು ಕೊಡ್ತೇನೆ, ಬರೋ ವರ್ಷ ಈ ನಮ್ಮ ಅಂಬೇಡ್ಕರ್ ಸಮುದಾಯ ಭವನವನ್ನ ಉದ್ಘಾಟನೆ ಈ ಡೇಟ್ ಮಾಡೇ ಮಾಡ್ತೇನೆ. ನಿಮಗೆ ಗೊತ್ತಿದೆ, ಎಸ್ ಎನ್ ನಾಗೇಶನ್ ಯಾವುದು ಸುಳ್ಳು ಹೇಳೋದಿಲ್ಲ ಅಂತ. ಇವತ್ತು ಬರೋ ವರ್ಷ ಅಂಬೇಡ್ಕರ್ ಭವನ ಉದ್ಘಾಟನೆ ಮಾಡ್ಬೇಕು, ಸ್ಟೇಡಿಯಂ ಕಟ್ಟಬೇಕು, ಬಸ್ ಸ್ಟ್ಯಾಂಡ್ ಮುಗಿಸ್ಬೇಕು, ಈ ರಂಗಮಂದಿರ ಮುಗಿಸ್ಬೇಕು. ಇವೆಲ್ಲ ಜವಾಬ್ದಾರಿ ನನ್ನ ಮೇಲಿದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವೆಲ್ಲವನ್ನು ಕೂಡ ಕನ್ನಡ ಭವನ ಕಟ್ಟಬೇಕು, ಲಯನ್ಸ್ ಭವನ ಕಟ್ಟಬೇಕು. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವೆಲ್ಲವನ್ನು ಕೂಡ ಮಾಡೇ ಮಾಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ, ದಯಮಾಡಿ ತಾವೆಲ್ಲ ಕೂಡ ತಾಳ್ಮೆಯಿಂದ ಬಿಸಿಲಲ್ಲಿ ಕೂಡ ಇದ್ದಕ್ಕೆ ಮತ್ತು ನನಗೆ ಅವಕಾಶ ಕೊಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ, ನಾನು ಸದಾ ಕಾಲ ಕೂಡ ಜಾತ್ಯತೀತವಾಗಿ ನಮ್ಮ ತಮ್ಮಲ್ಲಿ ಒಬ್ಬನಾಗಿ ಇರ್ತೇನೆ, ತಮ್ಮ ಸೇವೆಯನ್ನು ಮಾಡ್ತೇನೆ ಅಂತ ಮಾತನ್ನು ಹೇಳಿ, ಅಂಬೇಡ್ಕರ್ ಅವರಿಗೆ ಈ ಸಮಾಜದಲ್ಲಿ ಹುಟ್ಟಿದಿ ಹುಟ್ಟಿ ಇವತ್ತು ಬಹುಶಃ ಅಂಬೇಡ್ಕರ್ ಸಂವಿಧಾನ ಬರ್ದಿಲ್ಲ ಅಂತಿದ್ರೆ ನೀವ್ಯಾರು ಇಲ್ಲಿ ಬರ್ತಾ ಇರಲಿಲ್ಲ, ನಾವ್ಯಾರು ಕೂತ್ಕೊಳ್ತಾ ಇರಲಿಲ್ಲ. ಏನ್ಬಿಟ್ಟೆ ನಾವು ಇಲ್ಲ. ಸೊ ಹಾಗಾಗಿ ನಾವೆಲ್ಲ ಕೂಡ ಈ ಒಂದು ಸಮ ಸಮಾಜದಲ್ಲಿ ಹಂಚಿಕೊಂಡು ಹೋಗೋಣ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ಇವತ್ತು ಸಮುದಾಯದ ಮುಖಂಡರಿಗೆ ಸನ್ಮಾನ ಮಾಡ್ತೀವಿ. ದಯಮಾಡಿ ಸ್ವೀಕಾರ ಮಾಡಬೇಕು. ಸೊ ದಯವಿಟ್ಟು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ S S news Kannada.